ನೀವು ತುಂಬ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ನಮ್ಮ ಎಸ್ಪೆಷಲಿ ರ್ಯಾಂಕ್ ಸ್ಟೂಡೆಂಟ್ ಅವಳು, ನಾಳೆ ಬೋರ್ಡ್ ಎಕ್ಸಾಮ್ಸ್ ಇದೆ ಅವಳಿಗೆ. ಮನೆಯಲ್ಲಿ ಜೋರು ಜಗಳ, ಲಿಟ್ರಲಿ ಅವಳು ಫೇಲ್ ಆದ್ಲು. ಲಿಟ್ ಆಮೇಲೆ ಇನ್ನೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ ನೋಡಿ. ಮನೇಲಿ ಜಗಳ ಆಡ್ತಿರೋದು ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಆಗೋಯ್ತು ಅಂದರೆ, ಹಿಂದಿನ ದಿನ ನನ್ನ ಸ್ಟೂಡೆಂಟ್ ಹಿಂದಿನ ಎಕ್ಸಾಮ್ ಹಿಂದಿನ ದಿನ ಅವ್ರ ಅಮ್ಮಂಗೆ ಹುಷಾರಿಲ್ಲ ಅಂತ ಹೊರಗಡೆಯಿಂದ ತಂದು ತಿಂದಿದ್ದಾರೆ. ಎಷ್ಟು ಚೆನ್ನಾಗಿ ಅವಳಿಗೆ ಒಂದು ಸ್ಟಡಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿರ್ತಾರೆ ಅಂದರೆ, ಎಲ್ಲ ಏನೂ ತಲೆ ಕೆಡಿಸ್ಕೋಬೇಡ, ಮಾರ್ಕ್ಸ್ ಎಷ್ಟನ ಬರಲಿ, ಏನೇ ಒಂದು ದೊಡ್ಡವ್ರದ್ದು ಕಾನ್ಫ್ಲಿಕ್ಟ್ಸ್ ಇದ್ರು, ಜಗಳಗಳಿದ್ರು ಕೂಡ they will achieve something. ಏನೋ ಒಂದು ಎಮೋಷ್ನಲ್ ಸಪೋರ್ಟ್ ಅನ್ನೋದು ಕೊಡಿ, ಮಾರಲ್ ಸಪೋರ್ಟ್ ಅಂತ ಕೊಡಿ. ಆ ಟೆನ್ಷನಿಂದ ಕರೆಕ್ಟಾಗಿ ಅಟೆಂಪ್ಟ್ ಮಾಡಿರಲ್ಲ ಆ ಆನ್ಸರ್ನ, ಸ್ಟ್ರೆಸ್ಸಿಂದಾನೇ ಓದ್ತಾ ಇದ್ದೆ. ಯಾವ ರೀತಿ ಟೈಮ್ ಟೇಬಲ್ ಮಾಡ್ಕೋಬೇಕು, ಯಾವ ರೀತಿ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕು, ಮತ್ತು ಏನೇನು ಟೆಕ್ನಿಕ್ ಯೂಸ್ ಮಾಡಿದ್ರೆ ಅವರು ಕನ್ಸಿಸ್ಟೆಂಟಾಗಿ ಓದ್ತಾರೆ ಇದ್ರ. Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಕ್ಕಳ ಎಜುಕೇಷನ್ ಬಗ್ಗೆ ಲಾಸ್ಟ್ ಟೈಮ್ ಮಾಡಿರುವಂಥ ವೀಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಎಷ್ಟು ಜನ thank you ಹೇಳಿದ್ದೀರಾ, thank you so much. ಅದು ಒಬ್ರಿಗೆ ಇಬ್ರಿಗೆ ಯೂಸ್ ಆದ್ರೂ ತುಂಬಾ ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಅದು ನಾನು ತುಂಬ ಲೆಂತಿ ಆಗೋಯ್ತಲ್ವ, ಅದಕ್ಕೇ ಪಾರ್ಟ್ ಟೂ ವೀಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ನಾನು ಅದ್ರದ್ದು ಪಾರ್ಟ್ ಒನ್ ಲಿಂಕ್ ಯಾರಾದ್ರು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಆಯಿತಾ? ಆಮೇಲೆ ಸುಮಾರು ಜನ ಕೇಳಿದ್ದಿದ್ದು Worksheet ಬಗ್ಗೆ ಏನಾದರೂ ನಮಗೆ ಇನ್ಫಾರ್ಮೇಷನ್ ಕೊಡಿ ಅಂತ. ಈ ವ್ಲಾಗಲ್ಲಿ ನಾನು Worksheet ಬಗ್ಗೆ, ಮಕ್ಕಳಿಗೆ ಯಾವ ರೀತಿ ಟೈಮ್ ಟೇಬಲ್ ಮಾಡ್ಕೋಬೇಕು, ಯಾವ ರೀತಿ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕು, ಮತ್ತು ಏನೇನು ಟೆಕ್ನಿಕ್ ಯೂಸ್ ಮಾಡಿದ್ರೆ ಅವರು ಕನ್ಸಿಸ್ಟೆಂಟಾಗಿ ಓದ್ತಾರೆ, ಇದ್ರ ಬಗ್ಗೆ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಆ ಪಾಯಿಂಟ್ಸ್ನ ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ಏನು ಗೊತ್ತಾ, ಕೆಲವು ಮಕ್ಕಳು ತುಂಬ ಚೆನ್ನಾಗಿ ಓದ್ತಿರ್ತಾರೆ. ನನ್ನ ಸೆಲ್ಫ್ ಅನುಭವ ಏನು ಅಂದರೆ, ಅವರು ಎಷ್ಟು ಚೆನ್ನಾಗಿ ಓದ್ತಾ ಇರ್ತಾರೆ ಅಂದರೆ, ನಾನು ಅದ್ರಲ್ಲಿ ಒಬ್ಬಳಾಗಿದ್ದೆ. ನಾನು ಪಿ ಯು ಸಿಯಲ್ಲಿ ಮತ್ತು ಟೆಂತಲ್ಲೆಲ್ಲ ಓದಬೇಕಾದ್ರೆ ತುಂಬ ಕಷ್ಟಪಟ್ಟು ಓದ್ತಿದ್ದೆ. ಮತ್ತು ಒಂದು ಸ್ಟ್ರೆಸ್ ಫೀಲ್ ಆಗ್ತಿತ್ತು ನನಗೆ. ನಾನು ಎಂಜಾಯ್ ಮಾಡ್ತಿರ್ಲಿಲ್ಲ ಟೆಂತ್ವರೆಗೂ, ಪಿ ಯು ಸಿವರೆಗೂ ನಾನು ಎಂಜಾಯ್ ಮಾಡ್ತಿರ್ಲಿಲ್ಲ. ಒಳ್ಳೆ ಮಾರ್ಕ್ಸ್ ಬರ್ತಿತ್ತು, ಬಟ್ ಸ್ಟ್ರೆಸ್ಸಿಂದಾನೇ ಓದ್ತಾ ಇದ್ದೆ. ಬಟ್ ಆ ಟೈಮಲ್ಲಿ ನಾವು ಏನು ಅಂದರೆ, ಆ ಎಮೋಷ್ನಲ್ ಸ್ಟ್ರೆಸ್ನ ಮಕ್ಕಳಿಂದ ದೂರ ಮಾಡೋದು ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ಅವ್ರ ಜೊತೆ ಕುತ್ಕೊಂಡು ಮಾತಾಡಿ, ಮಾರ್ಕ್ಸ್ ಜಾಸ್ತಿ ಬರಲಿ ಕಡಿಮೆ ಬರಲಿ. ಇದು ಹೆಂಗೆ ಅಂದರೆ, ಯಾವ ಸ್ಟೂಡೆಂಟ್ಸ್ಗೆ ಹೇಳಬೇಕು ಅಂದರೆ, ತುಂಬ ಚೆನ್ನಾಗಿ ಓದ್ತಾರೆ ಅವರು. ಅದು ಟೆನ್ಷನ್ ಮಾಡಿಕೊಂಡು ಕೆಲವರು ಮಾರ್ಕ್ಸ್ ಚೆನ್ನಾಗೇ ಬರುತ್ತೆ, ಕೆಲವ್ರಿಗೆ ಮೆಜಾರಿಟಿ ಏನಾಗುತ್ತೆ ಅಂದರೆ ಮಾರ್ಕ್ಸ್ ಕಡಿಮೆ ಬಿದ್ದೋಗ್ಬಿಡುತ್ತೆ. ಆ ಟೆನ್ಷನ್ಗೆ ಕರೆಕ್ಟಾಗಿ ಥಿಂಕ್ ಮಾಡಲ್ಲ. ಆನ್ಸರ್ಸಲ್ಲಿ ನಾನು ನೋಡಿದ್ದೀನಿ, ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ನನಗೆ ಗೊತ್ತು ಆ ಹುಡುಗಿಗೆ ಆನ್ಸರ್ ಗೊತ್ತಿರುತ್ತೆ, ಆ ಹುಡುಗನಿಗೆ ಆನ್ಸರ್ ಗೊತ್ತಿರುತ್ತೆ ಅಂತ. ಬಟ್ ಆ ಟೆನ್ಷನಿಂದ ಕರೆಕ್ಟಾಗಿ ಅಟೆಂಪ್ಟ್ ಮಾಡಿರಲ್ಲ ಆ ಆನ್ಸರ್ನ. ಆಮೇಲೆ ಕೇಳಿದ್ರೆ ಮ್ಯಾಮ್ ಮರ್ತೋಗುತ್ತೆ ಮ್ಯಾಮ್ ಟೆನ್ಷನಲ್ಲಿ. ಎಷ್ಟೊಂದು ಜನಕ್ಕೆ ಪಾಪ ಸೈಕಲಾಜಿಕಲ್ ಪ್ರಾಬ್ಲಮ್ ಆಗಿಬಿಡುತ್ತೆ ಆ ಟೈಮಲ್ಲೇ.
ಜ್ವರ ಬರೋ ಥರ ಬಂದ್ಬಿಡೋದು, ಹೊಟ್ಟೆ ನೋವು ಬರೋದು. ಅವ್ರಿಗೆಲ್ಲ ಪ್ಲೀಸ್ ಒಂದು ಎಮೋಷ್ನಲ್ ಸಪೋರ್ಟ್ ಅನ್ನೋದು ಕೊಡಿ, ಮಾರಲ್ ಸಪೋರ್ಟ್ ಅಂತ ಕೊಡಿ. ಪೇರೆಂಟ್ಸು ಇಬ್ಬರೂ ಕೂತ್ಕೊಂಡು, ನೀನು ಏನೂ ತಲೆ ಕೆಡಿಸ್ಕೋಬೇಡ, ಮಾರ್ಕ್ಸ್ ಎಷ್ಟನ ಬರಲಿ, ನೀನು ನಿನ್ನ ಕೈಯಿಂದ ಎಷ್ಟು ಎಫರ್ಟ್ ಆಗುತ್ತೋ ಅಷ್ಟು ಮಾಡು, ಸ್ಟ್ರೆಸ್ ತೊಗೋಬೇಡ ಅಂತ ಪ್ಲೀಸ್ ಒಂದು ಮಾತು ಹೇಳಿ, ಹೇಳ್ತಾನೆ ಇರಿ ಯಾವಾಗ್ಲೂ ಅಷ್ಟೇ. ಎಂಜಾಯ್ ಮಾಡು ನಿನ್ನ ಸ್ಟಡೀಸ್ನ ಅಂತ. ಆಮೇಲೆ ಅವಳಿಗೆ ಎಷ್ಟು ಅವ್ರಿಗೆ ಸಪೋರ್ಟ್ ಆಗುತ್ತೋ ಅಷ್ಟು ಕೊಡೋದ್ರಿಂದ ಅವ್ರದ್ರಲ್ಲಿ ಎಷ್ಟು ಮೊರಾಲಿಟಿ ಜಾಸ್ತಿ ಆಗುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅಂದರೆ they will achieve something, ಏನೋ ಒಂದು ಅಚೀವ್ ಮಾಡೇ ಮಾಡ್ತಾರೆ. ಸೊ ಆ ರೀತಿ ಒಂದು ಥಿಂಕ್ ಮಾಡಿಕೊಂಡು ಅವ್ರದ್ದು ಎಮೋಷ್ನಲ್ ಸ್ಟ್ರೆಸ್ನ ದೂರ ಮಾಡಬೇಕು. ನೆಕ್ಸ್ಟು ಪೇರೆಂಟ್ಸ್ ಅನ್ನೋರು ತುಂಬ ಫ್ರೆಂಡ್ಲಿಯಾಗಿ ಡೀಲ್ ಮಾಡಬೇಕಾಗತ್ತೆ, ಎಸ್ಪೆಷಲಿ ಗ್ರೋನಪ್ಸ್. ಚಿಕ್ಕ ಮಕ್ಕಳಿಗೆ ಒಂದು ಏಟ್ ಕೊಟ್ಟರು ಬೈದರೂ ನಡೆಯುತ್ತೆ, ಅದು ನೀಡ್ ಇದೆ ಆ್ಯಕ್ಚುಲಿ. ನಾವು ಹೇಳ್ತೀವಿ ಮಕ್ಳಿಗೆ ಹೊಡಿಬಾರ್ದು ಅಂತ. ಇನ್ ಕೇಸ್ ಮಕ್ಕಳಿಗೆ ಹೊಡಿದೇನೆ ನಮ್ಮ ಕೆಲಸ ನಡೆಯುತ್ತೆ, ಓದ್ತಾರೆ, ಇಂಟ್ರೆಸ್ಟಿಂದ ಓದ್ತಾರೆ, ಹೇಳಿದ ಮಾತು ಕೇಳ್ತಾರೆ ಅಂದರೆ ಫೈನ್, ಏನೂ ಹೊಡೆಯೋ ಅವಶ್ಯಕತೆ ಇಲ್ಲ. ಬಟ್ ಕೆಲವರು ತುಂಬ ಮೊಂಡು ಬಿದ್ದೋಗ್ತಿರ್ತಾರೆ. ಆಮೇಲೆ ಅವ್ರ ನೇಚರೇ ಅದು, ಮಕ್ಕಳೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೇ ಆಗೇನು ಮಾಡಬೇಕು ಅಂದರೆ ಆದಷ್ಟು ಮಕ್ಕಳಲ್ಲಿ ಸ್ವಲ್ಪ ಪನಿಷ್ಮೆಂಟ್ಸು, ಒಂದು ಸಿಟಪ್ಸ್ ಮಾಡಿಸೋದು, ನಾನು ಮಾಡಿಸ್ತೀನಿ. ಸಿಟಪ್ಸ್ ಮಾಡಿಸೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಅವಳಿಗೆ ಭಯ ಬರುತ್ತೆ. ಒಂದು ಕೋಲು ಇಟ್ಕೊಂಡಿರ್ತೀನಿ, ಹೊಡಿಯಲ್ಲ, ಅಟ್ಲೀಸ್ಟ್ ನಾನು ಓದಿಸ್ತಾ ಇರೋ ಬೆಡ್ಗೆ ಹೊಡಿತೀನಿ, ಅದರಿಂದ ನನ್ನ ಭಯ ಬರುತ್ತೆ ಅವಳಿಗೆ. ಸೊ ಆ ರೀತಿ ಮಾಡ್ತೀನಿ. ಭಯ ಬರಬೇಕು ಅವರಿಗೆ, ಭಯದಿಂದನೇ ಓದ್ತಾರೆ. ಚಿಕ್ಕ ವಯಸ್ಸಲ್ಲಿ ಭಯ ಭಕ್ತಿ ಇದ್ರೇ ಅವ್ರಿಗೆ ತಲೆಯಲ್ಲಿ ಹೋಗೋಕ್ಕೆ ಸಾಧ್ಯ, ಆಯಿತಾ? ಇಲ್ಲ ಅವರು ತೀರಾ ಬೈಯೋದ್ರಿಂದ ಇನ್ನೂ ಮೊಂಡು ಹಾಕ್ತಿದ್ದಾರೆ ಅಂದರೆ ಅವ್ರಿಗೆ ಫ್ರೆಂಡ್ಲಿಯಾಗಿಯೇ ಮೂವ್ ಆಗಬೇಕು. ಚಿಕ್ಕ ಮಕ್ಕಳಲ್ಲೂ ಮತ್ತು ದೊಡ್ಡ ಮಕ್ಕಳಲ್ಲೂ ಅಷ್ಟೇ. ದೊಡ್ಡ ಮಕ್ಕಳಲ್ಲಿ ಆದಷ್ಟು ಬೈಯೋಕ್ಕೆ ಹೋಗಬೇಡಿ. ನನ್ನ ನಾನು ಅಬ್ಸರ್ವ್ ಮಾಡಿರೋದೇನು ಅಂದರೆ, ಎಸ್ಪೆಷಲಿ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರೂ ಒಂದು age, adolescence age, puberty age ಆಗಿದ ತಕ್ಷಣ, ಅಂದರೆ ಒಂದು ಸಿಕ್ಸ್ತು ಸೆವೆಂತ್ ಸ್ಟ್ಯಾಂಡರ್ಡ್ ಆಗಿದ ತಕ್ಷಣ ಅವರಲ್ಲಿ ತುಂಬ ಚೇಂಜಸ್ ಕಾಣ್ತಾ ಇರುತ್ತೆ. ನಾವು ಚಿಕ್ಕ ಮಕ್ಕಳನ್ನ ಟ್ರೀಟ್ ಮಾಡೋ ರೀತಿ ದೊಡ್ಡ ಮಕ್ಕಳನ್ನ ಟ್ರೀಟ್ ಮಾಡೋಕೆ ಆಗೋದೇ ಇಲ್ಲ. ಬೈಯೋದು, ಹೀಯಾಳ್ಸೋದು, ಕಂಪ್ಯಾರಿಸನ್ ಮಾಡೋದು, ನೀನು ಹೀಗೆ ನೀನು ಹೀಗೆ ಅಂತ ಬುಲ್ಲಿಂಗ್ ಮಾಡೋದು, ಇದ್ರ ಬದಲಾಗಿ ನಿನ್ನ ಕೈಲಾಗುತ್ತೆ, ಪ್ಲೀಸ್ ಟ್ರೈ ಮಾಡು, ಪ್ಲೀಸ್ ಟ್ರೈ ಮಾಡು ಹೇಳ್ತಾನೆ ಇರಿ. ಸುಮಾರು ಜನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಸೈಡಿಂದ ಏನು ಎಫರ್ಟ್ ಆಗುತ್ತೋ ಅದನ್ನು ಮ್ಯಾಕ್ಸಿಮಮ್ ಮಾಡಿ, ಆಯಿತಾ? ಬಟ್ ಒಳ್ಳೆ ರೀತಿಲೇ ಮಾಡಿ. ನನ್ನ ಅಬ್ಸರ್ವೇಷನ್ ಏನು ಅಂದರೆ, ನೀವು ಎಷ್ಟು ಬೈತೀರೋ ಅವರಷ್ಟೂ ಅದನ್ನು ಕೇಳಲ್ಲ, ಮಾತುಗಳನ್ನ ಕೇಳಲ್ಲ ಅವರು, ಆಯಿತಾ? ನೆಕ್ಸ್ಟು ಒಂದು ನನ್ನಿದು ಪರ್ಸ್ನಲಿ ಒಂದು ಹುಡುಗಿನ ನನ್ನ ಟೂ ಇಯರ್ಸ್ ಬ್ಯಾಕ್ ನೋಡಿದ್ದೆ. ಎಜುಕೇಷನ್ ಅಟ್ಮಾಸ್ಫಿಯರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಓದ್ತಾ ಇದ್ದಾರೆ ಅಂದರೆ ನಾವು ಟಿ ವಿ ನೋಡೋದು, ಏನೋ ಅದ್ರ ಬಗ್ಗೆ ಮಾತಾಡೋದು, ಸೀರಿಯಲ್ಗಳನ್ನ ನೋಡೋದು, ಸೌಂಡ್ ಜಾಸ್ತಿ ಇಟ್ಕೊಳ್ಳೋದು. ಸೊ ಅವ್ರಿಗೆ ಎಜುಕೇಷನ್ ಅಟ್ಮಾಸ್ಫಿಯರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಮಕ್ಕಳು ಓದ್ತಾ ಇದ್ದಾರೆ ಅಂದರೆ ಅಂದರೆ ಏನಾಗುತ್ತೆ ಗೊತ್ತಾ, ಮಕ್ ಮನೇಲಿ ಜಗಳ ಆಡ್ತಿರೋದು ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಆಗೋಯ್ತು ಅಂದರೆ, ನನ್ನ ಸ್ಟೂಡೆಂಟು ಇನ್ನೇನು ನಾಳೆ ಬೋರ್ಡ್ ಎಕ್ಸಾಮ್ಸ್ ಇದೆ ಅವಳಿಗೆ, ಮನೆಯಲ್ಲಿ ಜೋರು ಜಗಳ, ಲಿಟ್ರಲಿ ಅವಳು ಫೇಲ್ ಆದ್ಲು. ಲಿಟ್ರಲಿ ಅವಳು ಏನೂ ಓದೋಕ್ಕಾಗಲ್ಲ. ರ್ಯಾಂಕ್ ಸ್ಟೂಡೆಂಟ್ ಅವಳು, ದೀಪ್ತಿ ಅಂತ ರ್ಯಾಂಕ್ ಸ್ಟೂಡೆಂಟ್ ಅವಳು.
ಏನೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲಿಲ್ಲ. ತುಂಬ ಬೇಜಾರಾಗೋಯ್ತು ನಮಗಂತೂ. ನಾವು ಎಕ್ಸಾಮ್ ಆದ ಎಕ್ಸಾಮ್ಗಿಂತ ಮೊದಲು ಅಷ್ಟೇ ಅವ್ರ ಮನೇಲಿ ಜಗಳ ಆಗ್ತಾನೇ ಇತ್ತು. ಅವ್ರ ಅಪ್ಪ ಅಮ್ಮಂದು ಹೇಳ್ತಾನೇ ಇದ್ವಿ, ತುಂಬ ಇದು ಮಾಡೋಕ್ಕೆ ಹೋಗಬೇಡಿ, ಮಕ್ಕಳು ಡಿಸ್ಟರ್ಬ್ ಆಗ್ತಾರೆ. ಗಂಡ ಹೆಂಡ್ತಿ ಆಮೇಲೆ ಆ ಪೇರೆಂಟ್ಸು ಸಾರ್ಟ್ ಔಟ್ ಮಾಡಿಕೊಂಡ್ರು, ಚೆನ್ನಾಗಾದರು. ಬಟ್ ಈ ಹುಡುಗಿ ಭವಿಷ್ಯ ನೋಡಿ, ಅವಳಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಿಲ್ಲ, ಎಮೋಷ್ನಲಿ ಡಿಸ್ಟರ್ಬ್ ಆಗೋದ್ಲು. ಸೊ ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಒಂದು ಎಟು ಎಜುಕೇಷನ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋದು ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ. ನೀನು ಓದು, ಮನೇಲಿ ಗಲಾಟೆ ಮಾಡಲ್ಲ, ಏನೇ ಇರಲಪ್ಪ, ನಿಮ್ಮದು ನೂರೆಂಟು ಇರುತ್ತೆ, ನಮ್ಮದು ಪೇರೆಂಟ್ಸ್ದು ನೂರೆಂಟು ಇರುತ್ತೆ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೇ ಆಗುತ್ತೆ. ಬಟ್ ಅದನ್ನೆಲ್ಲ ತೊಗೊಂಡು ಹೋಗಿ ಮಕ್ಕಳ ಹತ್ರ ತೋರಿಸೋದು, ಎಕ್ಸಾಮ್ ಟೈಮಲ್ಲಿ ತೋರಿಸೋದು, ಎಕ್ಸಾಮ್ ಟೈಮಲ್ಲಿ ಅಂತಲ್ಲ, ಏನೇ ಒಂದು ದೊಡ್ಡವ್ರದ್ದು ಕಾನ್ಫ್ಲಿಕ್ಟ್ಸ್ ಇದ್ದರು, ಜಗಳಗಳಿದ್ದರೂ ಕೂಡ ಅದನ್ನು ಮಕ್ಕಳ ಮುಂದೆ ತೋರಿಸ್ಲೇಬಾರ್ದು. ತುಂಬಾ ಡಿಸ್ಟರ್ಬ್ ಆಗ್ತಾರೆ. ಆಮೇಲೆ ನಮ್ಮ ಪೇರೆಂಟ್ಸೇ ಇಷ್ಟು ಅಂತ ಆ ಜಡ್ಜ್ಮೆಂಟಿಗೆ ಬಂದ್ಬಿಡ್ತಾರೆ. ಎಕ್ಸಾಮ್ ಟೈಮಲ್ಲಿ ನೋಡಿ, ಆ ಹುಡುಗಿಗೆ ಒಂದು ವರ್ಷ ವೇಸ್ಟ್ ಆಯಿತು. ಆಮೇಲೆ ಹೆಂಗೋ ಕ್ಲಿಯರ್ ಮಾಡ್ಕೊಂಡ್ಲು, ನೀಟ್ ಕ್ಲಿಯರ್ ಮಾಡಿದ್ರು, ಈಗ ಎಮ್ ಬಿ ಬಿ ಎಸ್ ಮಾಡ್ತಿದ್ದಾಳೆ ಅವಳು, ಆಯಿತಾ? ಅದೆಲ್ಲ ಮ್ಯಾಟ್ರು. ಬಟ್ ಒಂದು ವರ್ಷ ಅವಳು ಕೈಯಾರ ಹೇಗೆ ಅವ್ರ ಪೇರೆಂಟ್ಸೇ ಹಾಳು ಮಾಡ್ದಂಗೆ ಆಯಿತು, ಆಯಿತಾ? ಅದಕ್ಕೇ ಯಾವಾಗ್ಲೂ ಅಷ್ಟೇ ಒಂದು ಎಜುಕೇಷನ್ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಮಕ್ಕಳಿಗೆ ನಾನು ಹೇಳ್ದಂಗೆ ಒಂದು ಸೆಲ್ಫ್ ಇಂಟ್ರೆಸ್ಟ್ ಅಂತ ಬಂದುಬಿಟ್ರೆ, ಆ್ಯಕ್ಚುಲಿ ಪೇರೆಂಟ್ಸ್ಗೆ ಏನು ಗೊತ್ತಾ ಕಷ್ಟ ಆಗೋದು ಮಕ್ಳಿಗೆ ಓದ್ಸೋಕ್ಕೆ? ಮಕ್ಕಳಲ್ಲಿ ಇಂಟ್ರೆಸ್ಟೇ ಇರಲ್ಲ. ಮೇಜರ್ ಡ್ರಾಬ್ಯಾಕೇ ಅದು, ಮೇಜರ್ ರೂಟ್ ಕಾಸೇ ಅದು. ಏನು ಏನು ರೀಸನ್ನು? ಈಗ ಮಕ್ಳಿಗೆ ಎಷ್ಟು ನಾವು ಓದಿಸ್ತಾ ಇರ್ತೀವಿ, ಎನ್ಕರೇಜ್ ಮಾಡ್ತಾ ಇರ್ತೀವಿ, ಏನೇ ಒಂದು ಮಾಡ್ತಾಯಿದ್ರು ಅವ್ರಿಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದರೆ ರೀಸನ್ ಏನು ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಬೇರೆ ಕಡೆ ಡೈವರ್ಷನ್ ಜಾಸ್ತಿ ಆಗ್ತಾಯಿದೆ. ಅದನ್ನು ಹೇಳ್ತೀನಿ ನಾನು ಯಾವ ರೀತಿ ಇಂಟ್ರೆಸ್ಟಿಂಗಾಗಿ ಮಾಡಿಸ್ಬೇಕು ಅಂತ. ಈಗ ನೋಡಿ, ಡೇ ಒನ್ನಿಂದ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಡೇ ಒನ್ ಏನು ಅಂದರೆ ಅವ್ರಿಗೆ ಒಂದು ಅರ್ಧ ಗಂಟೆ ಓದಿಸಿ ಸಾಕು. ಅರ್ಧ ಗಂಟೆ ಕೂತ್ಕೊಂಡು ಓದು, ಒಂದು ಎರಡು ಆನ್ಸರ್ ಓದು ಸಾಕು, ದೊಡ್ಡ ಮಕ್ಳಿಗೆ ಅಥವಾ ಚಿಕ್ಕ ಮಕ್ಳಿಗೆ ಯಾರಿಗಾನ. Because ಏನು ಗೊತ್ತಾ, ಇದು ವರ್ಸ್ಟ್, ತುಂಬ ಇಂಟ್ರೆಸ್ಟ್ ಇಲ್ಲದೆ ಇರುವಂಥ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರೋದು ನಾನು, ಆಯಿತಾ? ಎಷ್ಟೇ ಹೇಳಿದ್ರು ಜಸ್ಟ್ ಅರ್ಧ ಗಂಟೆ ಓದ್ಕೊ ಅಥವಾ ಕಾಲು ಗಂಟೆನೇ ಓದ್ಕೊ, ಎರಡು ಆನ್ಸರ್ ಹೇಳು ಸಾಕು. ನೆಕ್ಸ್ಟ್ ದಿನ ಹೇಗೆ ಮಾಡಿ ಅಂದರೆ ಒಂದು ಥರ್ಟಿ ಫೈವ್ ಮಿನಿಟ್ಸ್ ಓದ್ಕೊ, ಜಾಸ್ತಿ ಗ್ರ್ಯಾಜುಯಲಿ ಜಾಸ್ತಿ ಮಾಡ್ಕೊಳ್ತಾ ಹೋಗಿ, ಆಯಿತಾ? ಸೊ ಈಗ ಎಕ್ಸಾಮ್ ಹತ್ತಿರ ಬರ್ತಾ ಇದೆ, ಹಿಂಗೆ ಮಾರ್ಚಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಮಾರ್ಚಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಫೆಬ್ರವರಿ ಅಷ್ಟೊತ್ತಿಗೆ ಅವ್ರು ಟ್ಯೂನ್ ಆಗಿರಬೇಕು. ಇನ್ನೊಂದು ಹದಿನೈದು ದಿನದಲ್ಲಿ ಅವ್ರು ಟ್ಯೂನ್ ಆಗಿರಬೇಕು. Gradually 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 interest create ಮಾಡಿಕೊಂಡು. ಆಮೇಲೆ ಇನ್ನೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ಏನಾನ ಬೋರ್ಡ್ ಇದೆ ಅಥವಾ ಡೋರ್ ಡೋರ್ ಇರುತ್ತಲ್ವ ಡೋರ್ ಇರುತ್ತಲ್ವ ಅಲ್ಲಿ ಏನಾದರೂ ಒಂದು ಆನ್ಸರ್ನ ಹಾಕಿ ಅಂಟಿಸಿ. ಕೆಲವ್ರಿಗೆಲ್ಲ ನಾನು ಸ್ಟೂಡೆಂಟ್ಸಿಗೆ ನಾನು ಹೇಳ್ತಾ ಇರ್ತೀನಿ, ನಮಗೆ ಮರ್ತೋಗುತ್ತೆ ಮರ್ತೋಗುತ್ತೆ, ಇದೊಂದು ದೊಡ್ಡ ಪ್ರಾಬ್ಲಮ್ಮು ಪೇರೆಂಟ್ಸ್ಗೆ. ಮಕ್ಕಳು ಏನೇ ಓದಿದ್ರು ಮರ್ತು ಬಿಡ್ತಾರೆ. ನನ್ನ ಸ್ಟೂಡೆಂಟ್ಸ್ ಅಷ್ಟೇ, ನನ್ನ ಮಕ್ಕಳು ಅಷ್ಟೇ, ಆಯಿತಾ? ನನ್ನ ದೊಡ್ಡ ಮಗಳು ಅಷ್ಟೇ, ಮರ್ತುಬಿಟ್ಟೆ ಅಮ್ಮ ಅಂತಾಳೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಗೋಡೆಗಳಲ್ಲಿ ಈ ಥರ ಅಂಟಿಸ್ಬಿಡ್ತೀನಿ. ಈ ರಿವಿಷನ್ ಅಂದರೆ ಏನು?
ನಾವು ಹೋಗ್ತಾ ಬರ್ತಾ ನಾನು ಅದೇ ಹೇಳ್ತಾ ಇರ್ತೀನಿ, ನೀವು ಎದ್ದಿದ ತಕ್ಷಣವೇ ಬ್ರಷ್ ಮಾಡೋಬೇಕಾದ್ರೂ ಒಂದು ಆನ್ಸರ್ನ ನೆನೆಸ್ಕೊಳ್ಳಿ. ಪ್ರತಿದಿನ ಮೂರು ದಿನ ಬ್ರಷ್ ಮಾಡ್ಬೇಕಾದ್ರೆ ಈ ಆನ್ಸರ್ನ ನೆನೆಸ್ಕೊಳ್ಳಿ. ನೆಕ್ಸ್ಟ್ ಊಟ ಮಾಡ್ಬೇಕಾದ್ರೂ ಗೋಡೆ ಮೇಲೆ ಮತ್ತು ಈ ಥರ ಬಾಗಿಲ ಮೇಲೆ ಅಂಟಿಸಿರ್ತೀವಲ್ವ, ಈ ಚಿಟ್ಸ್ನ ನೋಡ್ತಾ ಇರಬೇಕು, ಆ ಪೇಪರ್ನ. ನಮ್ಮ ಕೆಮಿಸ್ಟ್ರಿಯಲ್ಲಂತೂ ಒಂದು ಐನೂರು ರಿಯಾಕ್ಷನ್ಸ್ ಇದೆ. ಟ್ವೆಲ್ತಲ್ಲಿ, ಸೆಕೆಂಡ್ ಪಿ ಯು ಸಿಲಿ ಒಂದು ಐನೂರು ರಿಯಾಕ್ಷನ್ಸು ಹೆಂಗೆ ನೆನ್ಪಿಟ್ಕೋಬೇಕು? ನಾನು ತೋರಿಸ್ತೀನಿ ಯಾವಾಗ ನಾ ಬುಕ್ಕು ಯಾವ ರೀತಿ ಇರುತ್ತೆ ಅಂತ. ಒಂದು ಐನೂರು ರಿಯಾಕ್ಷನ್ಸ್ನ ನೆನ್ಪಿಟ್ಕೋಬೇಕು ಅಂದರೆ ಈ ರೀತಿ ಬಾಗಿಲಲ್ಲಿ ಹಾಕ್ಕೊಂಡು ಅಂಟಿಸ್ಕೊಂಡು ಪದೇ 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 ನೋಡ್ತಾನೆ ಇರಬೇಕು. ನೀವು ಮೊಬೈಲ್ ನೋಡ್ತೀರಾ, ಮೊಬೈಲಲ್ಲಿ ಸ್ಕ್ರೀನ್ ವಾಲ್ಪೇಪರನ್ನು ಇದೇ ಹಾಕ್ಕೊಂಡಿರಿ ಅಂತೀನಿ. ಯಾಕೆಂದರೆ ತೆಗ್ದಿದ ತಕ್ಷಣ ವಾಲ್ಪೇಪರ್ ಇದು ಕಾಣುತ್ತಾ, ಅವ್ರಿಗೆ ಒಂದು ಕಾನ್ಷಿಯಸ್ನೆಸ್ ಆಗೋಗುತ್ತೆ, ಇಲ್ಲಪ್ಪ ನಾನು ಕಲಿಬೇಕು ಕಲಿಬೇಕು ಅಂತ. ಹೋಗ್ತಾ ಬರ್ತಾ ಅವ್ರಿಗೆ ಈ ಅಟ್ಮಾಸ್ಫಿಯರ್ ಕ್ಲಿಯ ಕ್ರಿಯೇಟ್ ಆಗಿಬಿಡ್ಬೇಕು. ನೋಡಿ, ನಾವು ಯಾವಾಗಲೂ ಒಂದು ಪಾಸಿಟಿವ್ ಪರ್ಸನ್ ಜೊತೆ ಇದ್ದರೆ ನಾವು ಆ ಥರ ಆಗ್ತೀವಿ. ಯಾವಾಗ್ಲೂ ಅಷ್ಟೇ, ನಾವು ಅಟ್ಲೀಸ್ಟ್ ಹೊರಗಡೆನ ಸೊಸೈಟಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಮ್ಮ ಮನೆ ಎನ್ವೈರ್ನಮೆಂಟ್ನ ನಾವು ಕಂಟ್ರೋಲ್ ಮಾಡ್ಕೋಬೋದಲ್ವ ಓದು ಅಂತ. ಮತ್ತು ನಮ್ಮ ಫ್ರೆಂಡ್ ಮನೇಲಿ ಅಷ್ಟೇ, ನನ್ನ ಕ್ಲೋಸ್ ಫ್ರೆಂಡ್ ಮನೇಲಿ ನೋಡಿದ್ದೀನಿ, ಎಷ್ಟು ಚೆನ್ನಾಗಿ ಅವಳಿಗೆ ಒಂದು ಸ್ಟಡಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿರ್ತಾರೆ ಅಂದರೆ ಎಲ್ಲರೂ ಡಿಗ್ನಿಫೈಡ್, ಅಪ್ಪ ಅಮ್ಮ ಇಬ್ಬರು ಡಾಕ್ಟ್ರು, ಒಬ್ಬಳೇ ಮಗಳಿದ್ದಾಳೆ. ಆಮೇಲೆ ಅವ್ರ ಜೊತೆ ಅವಳ ಕಸಿನ್ಸ್ ಇರ್ತಾರೆ, ಇಬ್ಬರು ಕಸಿನ್ಸೂ ಜೊತೇಲಿ ಓದ್ತಾ ಇರ್ತಾರೆ. ಹೇಗೆ ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ಒಂದು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡೋದು, ಎಜುಕೇಷನ್ ಬಗ್ಗೆ ಮಾತಾಡುವಂಥದ್ದು, ಅದ್ರ ಇಂಪಾರ್ಟೆನ್ಸ್ ಬಗ್ಗೆ ಮಾತಾಡೋದು, ಮನೇಲಿ ಇದನ್ನೆಲ್ಲ ಕ್ರಿಯೇಟ್ ಮಾಡ್ತಾ ಹೋಗಬೇಕು, ಆಯಿತಾ? ಆವಾಗ ಆಟೋಮ್ಯಾಟಿಕ್ಕಾಗಿ ಒಂದು ಸೆಲ್ಫ್ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಇಲ್ಲ ನಾನು ಓದಿದ್ರೇ, ಈಗ ನಾವು ಆ ಹುಡುಗಿಗೆ ಓದು ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ. ಅವ್ಳಿಗೆ ಯಾವ ಲೆವೆಲ್ಗೆ ರಿಯಲೈಸೇಷನ್ ಆಗಿದೆ ಅಂದರೆ, ಓದಿದ್ರೆ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಚೆನ್ನಾಗಿರುತ್ತೆ, ನಾವೇ ಚೆನ್ನಾಗಿರ್ತೀವಿ, ನಮ್ಮ ಪೇರೆಂಟ್ಸ್ನ ಚೆನ್ನಾಗಿ ನೋಡ್ಕೋತೀವಿ, ಮೋರ್ ಓವರ್ ಅವಳಿಗೊಂದು ರೆಸ್ಪೆಕ್ಟ್ ಸಿಗುತ್ತೆ ಅನ್ನೋದು ಅವಳಿಗೆ ರಿಯಲೈಸೇಷನ್ ಆಗೋಗಿದೆ. ಮಾತಾಡ್ತಾ ಇರಿ ಅದಕ್ಕೆ. ಆಮೇಲೆ ಒಂಥರ ಪ್ರೆಷರ್ ಕೊಟ್ಟು ಮಾತಾಡಬೇಡಿ. ಕೆಲವ್ರು ನೋಡಿದ್ದೀನಿ ಪೇರೆಂಟ್ಸು ಎಷ್ಟು ಪ್ರೆಷರ್ ಹಾಕ್ತಾರೆ ಅಂದರೆ, ನಾನು ನಿನಗೋಸ್ಕರ ಅದು ಮಾಡಿದ್ದೀನಿ, ತ್ರೀ ಇಡಿಯಟ್ಸ್ ಫಿಲಮಲ್ಲಿ ಫರ್ಹಾನ್ ಖಾನ್ದು ಇದೇ ಕಂಡೀಷನ್ಸು, ನಾವು ನಿನಗೋಸ್ಕರ ಎ ಸಿ ಹಾಕಿದ್ದೀವಿ, ನಾವು ಏನು ಎಲ್ಲ ಎಷ್ಟೊಂದು ತ್ಯಾಗ ಮಾಡಿದ್ದೀವಿ ನಿನಗೋಸ್ಕರ. ಸೊ ಈ ರೀತಿ ಪ್ರೆಷರ್ ಹಾಕಿ ಓದ್ಸೋಕ್ಕಿಂತ ಅವ್ರಿಗೆ ರಿಯಲೈಸೇಷನ್ ಮಾಡಿಸಿ ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅದನ್ನು ಓದಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕರೆಕ್ಟು ಕೆರಿಯರ್ ಓರಿಯೆಂಟೆಡು ಯಾವುದು ತುಂಬ ಪ್ರೊಫೆಷ್ನಲಿ ಪೀಕಲ್ಲಿದೆಯೋ ಅಂಥ ಪ್ರೊಫೆಷನಲ್ಲಿ ಅಂಥ ಪ್ರೊಫೆಷನ್ನ ಓದ್ತಾರೆ ಮಕ್ಕಳು, ಇಲ್ಲ ಅಂತಲ್ಲ. ಬಟ್ ಕೆಲವು ಮಕ್ಕಳಿಗೆ ಅದು ಇಂಟ್ರೆಸ್ಟ್ ಇರಲ್ಲ, ಫೋರ್ಸ್ಫುಲ್ಲಿ ಕಳಿಸ್ತಾರೆ. ನಾನೇ ನೋಡಿದ್ದೀನಿ, ಅವ್ರಿಗೆ ಸೈನ್ಸು ಕ್ಯಾಲಿಬರ್ರೇ ಇರಲ್ಲ, ಪಾಪ ಎಷ್ಟು ಕಷ್ಟ ಇರುತ್ತೆ ಸೈನ್ಸ್ ಅವ್ರಿಗೆ ಓದೋದು, ಮ್ಯಾಥ್ಸು ಫಿಸಿಕ್ಸು ಕೆಮಿಸ್ಟ್ರಿ ಎಲ್ಲ ಎಷ್ಟು ಕಷ್ಟ ಇರುತ್ತೆ. ಅದನ್ನು ಫೋರ್ಸ್ ಮಾಡಿ ಕಳಿಸ್ತಾರೆ. ಫೋರ್ಸ್ ಮಾಡಿ ಕಳಿಸೋ ಬದಲು ಅವ್ರಿಗೆ ಯಾವ ಸ್ಟ್ರೀಮ್ ಇಂಟ್ರೆಸ್ಟ್ ಇದೆ ಮತ್ತು ಅವ್ರ ಕ್ಯಾಲಿಬರ್ನ ನಾವು ನೋಡ್ಕೋಬೇಕು. ಮೇಜರ್ ಅದೇನೆ. ನಾವು ಇಷ್ಟು ವರ್ಷ ನಮ್ಮ ಮಕ್ಕಳನ್ನ ನೋಡ್ತಾ ಇದ್ದೀವಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅವ್ನು ಜಾಸ್ತಿ ಪ್ರೆಷರ್ ತೊಗೊಳಕ್ಕಾಗಲ್ಲ, ಅವ್ನ ಬುದ್ಧಿ ಜಾಸ್ತಿ ಇಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅದನ್ನು. ಅವ್ನು ಮೇ ಬಿ ಈಗ ನೋಡಿ, ಒಂದು ಫಿಶ್ಗೆ ಹಾರಾಡು ನೀನು ಅಂದರೆ ಕಷ್ಟ, ಸಚಿನ್ ತೆಂಡೂಲ್ಕರ್ಗೆ ಚೆನ್ನಾಗಿ ಹಾಡು ಅಂದರೆ ಕಷ್ಟ, ಲತಾ ಮಂಗೇಶ್ಕರ್ಗೆ ಚೆನ್ನಾಗಿ ಕ್ರಿಕೆಟ್ ಆಡು ಅಂದರೆ ಕಷ್ಟ, ಆಯಿತಾ? ಯಾವ್ಯಾವ ಫೀಲ್ಡಲ್ಲಿ ಅವರು ಎಕ್ಸಲೆಂಟ್ ಆಗಿದ್ದಾರೆ ಅಂದರೆ ಆ ಫೀಲ್ಡಲ್ಲಿ ಅವ್ರನ್ನ ಕಳಿಸ್ಬೇಕಾಗತ್ತೆ, ಕರೆಕ್ಟ್ ಅಲ್ವಾ? ಸೊ ಅದಕ್ಕೆ ಅವ್ರ ಇಂಟ್ರೆಸ್ಟ್ ಏನು, ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಅವ್ರು ಯಾವುದ್ರಲ್ಲಿ ಸಕ್ಸೀಡ್ ಕಾಣ್ತಾರೆ, ಆ ಥರ ಹೋಗಬೇಕು. ಈಗ ಎಲ್ಲರೂ I C S C ಸಿಲೆಬಸ್ಸೇ ಓದೋಕ್ಕಾಗಲ್ಲ. State ಸಿಲೆಬಸ್ಸಲ್ಲೇ ಅವರು ಮೋಸ್ಟ್ಲಿ ಟಾಪ್ ಮಾಡ್ಬೋದು. ನಾನು ನನ್ನ ಮಕ್ಳಿಗೆ ಎಷ್ಟು ಸತಿ ಹೇಳಿದ್ರು ನನ್ನ ಸ್ಟೂಡೆಂಟ್ಸ್ಗೆ, ಏನರಪ್ಪ ನೀವು ಏನಕ್ಕೆ ಬಂದ್ರಿ ಸಿ ಬಿ ಎಸ್ ಸಿಗೆ, ಸ್ಟೇಟಲ್ಲಿ ಹೋಗಿದ್ರೆ ಒಳ್ಳೆ ಇದಾಗ್ತಿತ್ತಲ್ಲ ಅಂದರೆ ಏನು ಗೊತ್ತಾ, ಪಾಪ ಅನಿಸುತ್ತೆ ಅವ್ರಿಗೆ, ರಿಸೀವ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಈಗ ಸಿ ಬಿ ಎಸ್ ಸಿ ಇರ್ಬೋದು, I C S C ಇರಬೇಕು ಆಗ್ಬೋದು, ಕೇಳಿ ಟೀಚರ್ಸ್ನ ಕೇಳಿ ವಿಚಾರಿಸಿ, ಆಯಿತಾ? ಬೇಕಾದ್ರೆ ನಾನು ಒಂದು ವೀಡಿಯೋ ಮಾಡ್ತೀನಿ, ಸಿ ಬಿ ಎಸ್ ಸಿ ತೊಗೋಬೇಕು, I C S C state ಹೆಂಗಿರುತ್ತೆ. ಸ್ಟೇಟಲ್ಲೂ ಆಲ್ಮೋಸ್ಟ್ ಈಗ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಏನೋ ಒಂದು ಡೈರೆಕ್ಟ್ ಕ್ವಶನ್ಸ್ ಕೊಡೋದು ಆ ಥರದ್ದೇನೂ ಮಾಡ್ತಿಲ್ಲ, ಅಪ್ಲಿಕೇಶನ್ ಬೇಸ್ಡೇ. ಏನು ಅಪ್ಲಿಕೇಶನ್ ಬೇಸ್ಡ್ ಅಂದರೆ ಏನು ಓದಿರ್ತೀವಿ ಅದನ್ನು ಅಪ್ಲೈ ಮಾಡ್ತಾರೆ. ಓಕೆ, ಈಗ ಅಡಿಷನ್ನು ಎರಡನ್ನು ಆ್ಯಡ್ ಮಾಡಬೇಕು ಅಂತ ಹೇಳ್ತೀವಲ್ಲ, ಆಗ ಅದು ವರ್ಬಲ್ ಪ್ರಾಬ್ಲಮ್ಸ್ ಕೊಡ್ತಾರೆ. ಒಂದು ಮನುಷ್ಯ ಈ ಥರ ಹೋದ ಅಂಗಡಿಗೆ, ಈ ಥರ ದುಡ್ಡು ತೊಗೊಂಡ, ಎಷ್ಟು ಖರ್ಚು ಮಾಡ್ದ, ಟೋಟಲ್ ಎಷ್ಟಾಯಿತು, ಈ ರೀತಿ ಅಪ್ಲಿಕೇಶನ್ಸು ಅವ್ರು ಡೇ ಟು ಡೇ ಲೈಫಲ್ಲಿ ಯಾವ ರೀತಿ ಅದನ್ನು ಅಪ್ಲೈ ಮಾಡ್ಬೋದು ಅಂತ ಒಂದು ಅಪ್ಲಿಕೇಶನ್ ಬೇಸ್ಡ್ ಕ್ವಶನ್ಸ್ನ ಕೊಡ್ತಿರ್ತಾರೆ. ಅದರದ್ದು ಅದರದ್ದು ಆ್ಯಕ್ಚುಲಿ ಡಿಫಿಕಲ್ಟಿ ಲೆವೆಲ್ ಈಗ ಬರ್ತಾ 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 ಸ್ಟೇಟಲ್ಲೂ ಜಾಸ್ತಿ ಆಗ್ತಾಯಿದೆ. ಅದರ ಅರ್ಥ ಏನು ಅಂದರೆ state, C B S C, I C S C ಎಲ್ಲದರಲ್ಲೂ, I S C in eleventh twelfth ಇಷ್ಟರಲ್ಲೂ ಕೂಡ ಮಕ್ಕಳು ಮಗಪ್ ಮಾಡಬಾರ್ದು, ನಾಲೆಜ್ ತೊಗೋಬೇಕು, ಅರ್ಥ ಮಾಡಿಕೊಂಡು ಅದನ್ನು ಲೈಫ್ ಸ್ಟೈಲಾಗಿ ಅಪ್ಲೈ ಮಾಡಬೇಕು, ಲೈಫ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಆ ರೀತಿ ಎಕ್ಸಾಮ್ ಪ್ಯಾಟ್ರನ್ನ ಮಾಡ್ತಿದ್ದಾರೆ. ಸೊ ಮಕ್ಕಳನ್ನ ಟ್ರೈನಿಂಗ್ ಮಾಡೋದನ್ನು ಅದೇ ಥರ ಮಾಡ್ತಾ ಇರಬೇಕು, ಆಯಿತಾ? ನೆಕ್ಸ್ಟ್ ಬಂದು ಲಾಸ್ಟ್, ಇದು ನಮ್ಮ ಅಮ್ಮಂದ್ರ ಕೈಯಲ್ಲೇ ಇರ್ಬೋದು. ಎಕ್ಸಾಮ್ ಬರ್ತಾ ಇದೆ ಅಂದರೆ ಪ್ಲೀಸ್ ಅವ್ರಿಗೆ ಒಳ್ಳೆ ವಾಟರ್ ಕುಡ್, ಚೆನ್ನಾಗಿ ನೀರು ಕುಡಿಸಿ. ಆ್ಯಕ್ಚುಲಿ ಬ್ರೇನು ಚೆನ್ನಾಗಿ ಹೈಡ್ರೇಟ್ ಆಗಿಲ್ಲ ಅಂದರೆ ವರ್ಕ್ ಆಗಲ್ಲ. ನಾನು ಅಷ್ಟೇ, ನಾನು ಓದ್ತಾ ಇರಬೇಕಾದ್ರು ಮಕ್ಕಳಿಗೆ ಓದಿಸ್ತಾ ಇರಬೇಕು ಅಂದರೆ ಒಂದು ಮುಕ್ಕಾಲು ಗಂಟೆಗೆ ಒನ್ ಅವರ್ಗೆ ಒಂದು ಗ್ಲಾಸ್ ನೀರು ಕುಡಿಸ್ತಾನೆ ಇರ್ತೀನಿ. ಅಂದರೆ ಕುಡಿತಾ ಇದ್ದರೆ ಹೈಡ್ರೇಟೆಡ್ ಆಗಿರ್ತಾರೆ ಮಕ್ಕಳು, ಸುಸ್ತಾಗಿ ಹೋಗ್ತಾರೆ ಎಕ್ಸಾಮ್ ಟೈಮಲ್ಲಿ. ಎಷ್ಟು ಅವರ್ಸ್ ಅದು ಬೋರ್ಡ್ ಎಕ್ಸಾಮು ಅಂದರೆ ಹತ್ತತ್ರ ಥರ್ಟೀನ್ ಅವರ್ಸ್ ಫೋರ್ಟೀನ್ ಅವರ್ಸ್ ಓದಿರ್ತಾರೆ ಅವರು, ಆಯಿತಾ? ಅಷ್ಟು ಸುಸ್ತಾಗಿರುತ್ತೆ. ಇನ್ನು ಗ್ಯಾಪ್ ಬಂದಿದೆ ಅಂದರೆ ಕಂಟಿನ್ಯೂಸ್ ನಾಲ್ಕೈದು ದಿನ ಓದಿರ್ತಾರೆ, ಅಷ್ಟು ಟಯರ್ಡ್ ಆಗ್ತಾ ಇರುತ್ತೆ. ಅಂದರೆ ಮಕ್ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ನೀರು ಕುಡಿಸೋದು, ಗ್ರೀನ್ ಟೀ ಮಾಡಿಕೊಡಿ, ನಿದ್ದೆ ಬರುತ್ತೆ ಎಲ್ರಿಗೂ ಅಷ್ಟೇ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ ಏನೂ ಬರಲ್ಲ, ಬಟ್ ಓದ್ತಾ ಓದ್ತಾ ಮಕ್ಳಿಗೆ ನಿದ್ದೆ ಬರೋದು ಜಾಸ್ತಿ ಕಾಮನ್ ಅದು. ಅದಕ್ಕೆ ಗ್ರೀನ್ ಟೀ ಕೊಡಿ, ಆಮೇಲೆ ಒಳ್ಳೆ ಸ್ನ್ಯಾಕಿಂಗ್ ಕೊಡಿ, ಏನಾದ್ರು ಮಖಾನ ಮಾಡೋದು, ಪಾಪ್ಕಾರ್ನ್ ಮಾಡಿಕೊಡೋದು, ಫ್ರೂಟ್ಸ್ ಕಟ್ ಮಾಡಿಕೊಡಿ, ವೆಜಿಟೇಬಲ್ಸ್, ಕ್ಯಾರೆಟು, ಅವ್ರಿಗೇನು ಇಷ್ಟನೋ ಆ ಥರ ಸ್ನ್ಯಾಕ್ಸು. ಜಂಕ್ ಫುಡ್ ಕೊಡೋಕ್ಕೆ ಹೋಗಬೇಡಿ, ಸಾಫ್ಟ್ ಡ್ರಿಂಕ್ಸ್ ಕೊಡಬೇಡಿ. ಆಮೇಲೆ ಕೋಕಾ ಕೋಲಾ ಅಂಥದ್ದೆಲ್ಲ ಕೊಟ್ಟರೆ, ಸೊ ಇದು ಸ್ಪ್ರೈಟು ಇಂಥದ್ದೆಲ್ಲ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕಂಟೆಂಟ್ ಇರುತ್ತೆ, ಅದು ನಮ್ಮ ಬ್ರೈನ್ನ ವರ್ಕ್ ಮಾಡ್ದಂಗೆ ಮಾಡುತ್ತೆ. ಸೊ ಆದಷ್ಟು ಸಾಫ್ಟ್ ಡ್ರಿಂಕ್ಸ್ನ ತೊಗೊಳಕ್ಕೆ ಹೋಗಬೇಡಿ.
ನಮ್ಮ ಬ್ರೈನ್ಗೆ ಎಷ್ಟು ಆಕ್ಸಿಜನ್ ಹೋಗುತ್ತೋ ಬ್ರೈನ್ ಅಷ್ಟು ರಿಸೀವ್ ಮಾಡ್ಕೊಳ್ಳುತ್ತೆ. ಏನು ಓದಿದ್ದೆಲ್ಲ ಪಟ ಪಟ ನೆನಪಾಗುತ್ತೆ. ಎಕ್ಸಾಮ್ ಟೈಮಲ್ಲಿ no soft drinks, no junk foods, sugar item ಜಾಸ್ತಿ ಇರೋದು, ಇಂಥವೆಲ್ಲಕ್ಕಿಂತ ಹೆಲ್ದಿ ಫುಡ್ನ ತೊಗೊಳೋದ್ರಿಂದ ಅವ್ರ ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ. ಒಂದು ಹೆಲ್ತ್ ಅಪ್ಸೆಟ್ ಆಯಿತು ಅಂದರೆ, ಇದನ್ನು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಜಸ್ಟ್ ಏನು ಹಿಂದಿನ ದಿನ ನನ್ನ ಸ್ಟೂಡೆಂಟ್ ಹಿಂದಿನ ಎಕ್ಸಾಮ್ ಹಿಂದಿನ ದಿನ ಅವ್ರ ಅಮ್ಮಂಗೆ ಹುಷಾರಿಲ್ಲ ಅಂತ ಹೊರಗಡೆಯಿಂದ ತಂದು ತಿಂದಿದ್ದಾರೆ. ಫುಲ್ಲು ಫುಡ್ ಪಾಯ್ಸನಿಂಗ್ ಆಗೋಗಿದೆ. ಆ ಹುಡುಗಿ ಎಕ್ಸಾಮೇ ಬಂದಿಲ್ಲ, ಎಕ್ಸಾಮ್ಗೆ ಬರಲಿಲ್ಲ ಅವಳು ಬೋರ್ಡ್ ಎಕ್ಸಾಮ್ಸ್ಗೆ. ಸೊ ಈ ರೀತಿ ಆಗುತ್ತೆ. ಆದಷ್ಟು ಮನೆ ಫುಡ್ಡನ್ನೇ ಕೊಡಿ. ಸ್ಟ್ರೇನ್ ಆದರೂ ಪರವಾಗಿಲ್ಲ, ಒಂದು ಹೆಲ್ದಿ ಫುಡ್ನ ಮಾಡಿ ಮಕ್ಕಳಿಗೆ ಕೊಡಿ. ಅದರಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಏನೂ ಇರಲ್ಲ. ನಮ್ಮ ಅಪ್ಪ ಅಮ್ಮ, ಎಸ್ಪೆಷಲಿ ನಮ್ಮ ಅಮ್ಮ ಎಷ್ಟು ಬಿಸಿ ಬಿಸಿಯಾಗಿ ಮಾಡಿ ಕೊಡ್ತಿದ್ರು. ನಾನು ಬೆಳಗ್ಗೆ ಹೊತ್ತು ತಿಂಡಿ ತಿಂತಿರ್ಲಿಲ್ಲ ಆ್ಯಕ್ಚುಲಿ, ನಿದ್ದೆ ಬರುತ್ತೆ ಅಂತ. ಹತ್ತು, ಹತ್ತುವರೆ, ಹನ್ನೊಂದು, ಹನ್ನೆರಡು ಈ ರೀತಿ ಅವಾಗನ ತಿಂಡಿ ತಿನ್ಕೊಂಡ್ಬಿಡ್ತಾಯಿದ್ದೆ. ಅವ್ರಿಗೆ ಆದಷ್ಟು ನಿಮಗೆ ನಿದ್ದೆ ಬರುತ್ತೆ ಅಂದರೆ ದೋಸೆ ಇಂಥ ಐಟಮ್ ಎಲ್ಲ ಕೊಡೋಕ್ಕೆ ಹೋಗಬೇಡಿ. ದೋಸೆ, ಉಪ್ಪಿಟ್ಟು ಇಂಥವೆಲ್ಲ ನಿದ್ದೆ ಜಾಸ್ತಿ. ಸೊ ಇವೆಲ್ಲ ಚಿಕ್ಕ ಪುಟ್ಟ ವಿಷಯಗಳಾದರೂ ತುಂಬಾ ಮ್ಯಾಟ್ರ್ ಆಗುತ್ತೆ ಬೋರ್ಡ್ ಎಕ್ಸಾಮ್ಸ್ ಟೈಮಲ್ಲಿ. ಯಾಕಂದರೆ ನಾನೀಗ ಟೀಚರಾಗಿ ನೋಡ್ತಾ ಇದ್ದೀನಿ ಮಕ್ಕಳ ಬೋರ್ಡ್ ಎಕ್ಸಾಮ್ಸು, ಎರಡು ಬೋರ್ಡ್ ಎಕ್ಸಾಮ್ಸ್ ಹ್ಯಾಂಡಲ್ ಮಾಡ್ತಾ ಇರ್ತೀನಿ ನಾನು. ಅವ್ರಿಗೆ ಎಂಥ ಪ್ರೆಷರ್ ಇರುತ್ತೆ, ಮತ್ತು ಡಲ್ ಸ್ಟೂಡೆಂಟ್ಸ್ ಎಷ್ಟು ಸ್ಟ್ರಗಲ್ ಮಾಡ್ತಿರ್ತಾರೆ, ಇವ್ರು ಅವ್ರಿಗೆ ಹೆಂಗೆ ಮೋಟಿವೇಟ್ ಮಾಡಬೇಕು, ಆ ಥರದ್ದೆಲ್ಲ ಇರುತ್ತೆ. ಆಮೇಲೆ ಒಂದು ಹೆಲ್ದಿ ರೊಟೀನು ಬೆಳಗ್ಗೆ ಹೊತ್ತು ಅಂದರೆ ಎಲ್ಲರೂ ಬೆಳಗ್ಗೆ ಹೊತ್ತು ಎದ್ದು ಓದೋಕ್ಕಾಗಲ್ಲ. ನಾನೂ ಓದ್ತಾ ಇರಲಿಲ್ಲ, ಈಗ ಬೆಳಗ್ಗೆ ಹೊತ್ತು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ನೈಟೇ ಚೆನ್ನಾಗಿರುತ್ತೆ ಅಂದರೆ ನೈಟೇ ಬಿಟ್ಬಿಡಿ ಓದೋಕ್ಕೇ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ, ಸ್ಟಡಿ ಹಾಲಿಡೇಸ್ ಇರುತ್ತೆ ಅಲ್ವಾ. ಸೊ ಅವ್ರಿಗೆ ಹೇಗೆ ಕಂಫರ್ಟಬಲು ಹಾಗೇ, ಬಟ್ ಲೈಟಾಗಿ ಮಾನಿಟರ್ ಮಾಡ್ತಾಯಿರಿ. ನೈಟ್ ಏನು ಬರೀ ಶಾರ್ಟ್ಸ್ ನೋಡ್ತಾರಾ, ಮೊಬೈಲ್ ನೋಡ್ತಾರಾ, ಓದ್ತಾರಾ, ಸ್ವಲ್ಪ ನಮ್ಮ ಜವಾಬ್ದಾರಿ ಅಲ್ವಾ, ಅದನ್ನು ಮಾನಿಟರ್ ಮಾಡ್ತಾಯಿದ್ರೆ ಒಳ್ಳೆಯದು. ಮತ್ತು ಒಳ್ಳೆ ಹೆಲ್ದಿ ಫುಡ್ ಕೊಡಿ ಅಂತ ಹೇಳಿದ್ದೀನಲ್ವ. ಆದಷ್ಟು ಸ್ಪ್ರೌಟ್ಸು, ಪ್ರೋಟೀನ್ಸು ಇದನ್ನು ಜಾಸ್ತಿ ಕೊಡೋದ್ರಿಂದ ಜಾಸ್ತಿ ಹಸ್ವ ಹಶ್ವಾಗಲ್ಲ ಅವ್ರಿಗೆ, ಆಮೇಲೆ ಕಾನ್ಸಂಟ್ರೇಷನ್ ಚೆನ್ನಾಗಾಗುತ್ತೆ. ನೆಕ್ಸ್ಟು ಸುಮಾರು ಜನ ವರ್ಕ್ಶೀಟ್ಸ್ ಬಗ್ಗೆ ಕೇಳಿದ್ರಿ ಏನು ಮಾಡಬೇಕು ಅಂತ. ಇದು I C T ರೇಖಾ ಅಂತ ಒಂದು ವೆಬ್ಸೈಟ್ ಇದೆ. ಇದರಲ್ಲಿ ಸಿಗಲ್ಲ ಅಂತ ಏನೂ ಇಲ್ಲ. ಫಸ್ಟ್ ಸ್ಟ್ಯಾಂಡರ್ಡಿಂದ ಪ್ರೀ ನರ್ಸರಿಯಿಂದ ಟ್ವೆಲ್ತ್ವರೆಗೂ, ಪಿ ಯು ಟ್ವೆಲ್ತ್ವರೆಗೂ ಏನೇನು ಬೇಕು ಗೊತ್ತಾ? notes ಸಿಗುತ್ತೆ, Worksheet ಸಿಗುತ್ತೆ, ಮತ್ತು ಪ್ರಾಕ್ಟಿಕಲ್ ರೆಕಾರ್ಡ್ ಸಿಗುತ್ತೆ, ಕ್ವಶನ್ ಪೇಪರ್ ಸಿಗುತ್ತೆ, ಸಾಲ್ವ್ಡ್ ಸ್ಯಾಂಪಲ್ ಪೇಪರ್ ಇರುತ್ತೆ, ಆನ್ಸರ್ ಕೀ ಇರುತ್ತೆ. ಈಗ ಬೆಂಗಳೂರೆಲ್ಲ ಸಹೋದಯ ಎಕ್ಸಾಮ್ಸ್ ಬರ್ತಾಯಿದೆ ಟೆಂತ್ ಅವ್ರಿಗೆ, ಟ್ವೆಲ್ತ್ ಅವ್ರಿಗೆ, ಅದರದ್ದು ಕ್ವಶನ್ ಪೇಪರ್ ಇರುತ್ತೆ, ಅದರದ್ದು ಮಾರ್ಕಿಂಗ್ ಸ್ಕೀಮು, ಆಮೇಲೆ ಆ್ಯಕ್ಟಿವಿಟೀಸು, ವೀಡಿಯೋಸು ಎಲ್ಲ ಸಿಗುತ್ತೆ. Notes, hand written notes, type notes ಎಲ್ಲನೂ ಸಿಗುತ್ತೆ. ಅದರದ್ದು ಲಿಂಕ್, ವಾಟ್ಸಪ್ ಲಿಂಕ್, ಇದೇನು ಪ್ರಮೋಷನ್ ವೀಡಿಯೋ ಅಲ್ಲಪ್ಪ, ನನ್ನ ನಾವು ಟೀಚರ್ಸ್ಗಳು ಫಾಲೋ ಮಾಡ್ತೀವಿ ಇದನ್ನು, ಮಕ್ಕಳಿಗೆ ಹೇಳ್ಕೊಳ ಹೇಳೋಕ್ಕೆ ಈ ಥರ ನೋಡಿ ಇದನ್ನು ರೆಫರ್ ಮಾಡಿ ಅಂತ ಹೇಳ್ತಿರ್ತೀವಿ. ನೋಡಿ, ಇದೇನು ತುಂಬಾ ಒಳ್ಳೆ ಆ್ಯಪು. ಅದರಲ್ಲಿ ನೋಡಿ ವಾಟ್ಸಪ್ ಲಿಂಕು ಕೊಟ್ಟಿರ್ತೀನಿ ನಾನು, ಜೊತೆಗೆ ವೆಬ್ಸೈಟ್ ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ. ನಾನು ಏನಾದರೂ ಮರೆತರೆ ನನಗೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಆಮೇಲೆ ಕಮೆಂಟಲ್ಲೂ ಹಾಕಿ ಪಿನ್ ಮಾಡಿರ್ತೀನಿ, ಆಮೇಲೆ ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ಸುಮಾರು ಜನ ನನಗೆ ಲಾಸ್ಟ್ ವೀಡಿಯೋದಲ್ಲಿ ಕೇಳಿದ್ದೇನು ಅಂದರೆ ಟೈಮ್ ಟೇಬಲ್ ಹೇಗೆ ಸೆಟ್ ಮಾಡ್ಕೊಳ್ಬೇಕು ಅಂತ. ಈಗ ನಿಮ್ಮ ಮಕ್ಕಳು ಎಷ್ಟು ಅವರ್ಸು ಕಾನ್ಸಂಟ್ರೇಷನ್ ಮಾಡೋಕ್ಕಾಗತ್ತೆ ಅಂತ ನೋಡ್ಕೊಳ್ಳಿ. ಒಂದು ಫೋರ್ ಅವರ್ಸ್ ಮಾಡ್ತಾರೆ ಅಂದರೆ ಫೋರ್ ಅವರ್ಸಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ತೆಗೆದುಬಿಡಿ. ಅಂದರೆ ಎವ್ರಿ ಒನ್ ಅವರ್ಗೆ ಫೈವ್ ಫೈವ್ ಮಿನಿಟ್ಸ್ ಬ್ರೇಕ್ ಬೇಕಾಗುತ್ತೆ, ಅಂದರೆ ಫಿಫ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಆಗ ಟ್ವೆಂಟಿ ಮಿನಿಟ್ಸ್ ನಮಗೆ ಲಾಸ್ ಆಗುತ್ತೆ. ಲಾಸ್ ಅಂದರೆ ಅವ್ರಿಗೆ ಬ್ರೇಕ್ಸ್ ಬೇಕಾಗುತ್ತೆ. ನೆಕ್ಸ್ಟ್ ಟೈಮ್ ಟೇಬಲ್ ಯಾವಾಗಲೂ ಹೇಗಿರಬೇಕು ಅಂದರೆ ಚೈಲ್ಡ್ ಫ್ರೆಂಡ್ಲಿ ಆಗಿರಬೇಕು. ಅವ್ರ ಜೊತೆ ಡಿಸ್ಕಷನ್ ಮಾಡಿಕೊಂಡು ಅಥವಾ ಅವ್ರು ದೊಡ್ಡವರಾಗಿರೋ ಅವ್ರಿಗೆ ಹೇಳಿ ಯಾವುದು ಟಫ್ ಇರುತ್ತೋ ಅದನ್ನು ಫಸ್ಟ್ ಮುಗಿಸ್ಬಿಡ್ಬೇಕು, ಬೆಳಗ್ಗೆನೇ ಮುಗಿಸ್ಬಿಡ್ಬೇಕು. ಸ್ಟಡಿ ಹಾಲಿಡೇಲಿ ಈ ಥರ ಮಾಡ್ಬೋದು. ಸ್ಟಡಿ ಹಾಲಿಡೇಲಿ ಮಿನಿಮಮ್ ಅಂದರೂ ಒಂದು ಟ್ವೆಲ್ ಅವರ್ಸ್ ಓದಬೇಕು ಫ್ರೆಂಡ್ಸ್. ಟ್ವೆಲ್ ಅವರ್ಸ್ ಓದಿರಬೇಕು. ಬುಕ್ ಮುಂದೆ ಕೂರೋದಲ್ಲ, ಕ್ವಾಲಿಟೇಟಿವ್ ಆಗಿ ಓದಿರಬೇಕಾಗತ್ತೆ. ಟಫ್ ಸಬ್ಜೆಕ್ಟ್ಸು ಬೆಳಗ್ಗೆ ಹೊತ್ತು ಚೆನ್ನಾಗಿ ರಿಸೀವ್ ಆಗುತ್ತೆ. ಮ್ಯಾಥ್ಸು, ಸೈನ್ಸು ಇಂಥದ್ದೆಲ್ಲ, ಅಥವಾ ಫಿಸಿಕ್ಸು, ಮ್ಯಾಥ್ಸು, ಕೆಮಿಸ್ಟ್ರಿನೋ ಬೆಳಗ್ಗೆ ಹೊತ್ತು ಓದ್ಕೊಳ್ಳೋದು. ಈಸಿ ಸಬ್ಜೆಕ್ಟ್ಸು ಅಥವಾ ಅವ್ರಿಗೆ ಇಷ್ಟ ಆಗೋ ಸಬ್ಜೆಕ್ಟ್ಸ್ನ ಬರ್ತಾ ಬರ್ತಾ ಮಧ್ಯಾಹ್ನದ ಹೊತ್ತು ಆ ರೀತಿ. ಮತ್ತು ಸಂಜೆ ಆಗ್ತಾ ಆಗ್ತಾ ಇಡೀ ದಿನ ಏನು ಓದಿದ್ವಿ ಅದನ್ನು ರಿವೈಸ್ ಮಾಡುವಂಥದ್ದು. ಇನ್ನು ಚಿಕ್ಕ ಮಕ್ಳಿಗಂದರೂ ಈಗ ಬೆಳಗ್ಗೆ, ಈಗ ಸಂಜೆ ಹೊತ್ತು ಸಿಗ್ತಾರೆ ಅಂದರೆ ಸಂಜೆಯಲ್ಲಿ ಫೈವ್ ಟು ಸಿಕ್ಸ್ ಒಂದು ಸಬ್ಜೆಕ್ಟು, ದಿನಕ್ಕೆ ಒಂದು ಮೂರು ಸಬ್ಜೆಕ್ಟ್ನ ಕವರ್ ಮಾಡಿ. ನೆಕ್ಸ್ಟ್ ಅಂದರೆ ಇಲ್ಲಿ ಫೈ ಫೈವ್ ಫೈವ್ ಫಿಫ್ಟಿ ಫೈವ್ವರೆಗೂ ತೊಗೊಳ್ಳಿ. ಮತ್ತು ಸಿಕ್ಸಿಂದ ಸಿಕ್ಸ್ ಫಿಫ್ಟಿ ಫೈವ್ವರೆಗೂ ಸೆಕೆಂಡ್ ಸಬ್ಜೆಕ್ಟು ಸೆಕೆಂಡ್ ಸಬ್ಜೆಕ್ಟ್ ತೊಗೊಳ್ಳಿ. ಆಮೇಲೆ ಸೆವೆನಿಂದ ಸೆವೆನ್ ಫಿಫ್ಟಿ ಫೈವ್ವರೆಗೂ ತ್ರೀ ಅವರ್ಸ್ ಸಾಕು. Within five fifth standard three hours ಸಾಕು, ಜಾಸ್ತಿನೂ ಅವ್ರಿಗೆ ಕುತ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಸ್ಕೂಲಿಂದ ಬಂದಿದ ತಕ್ಷಣ ಇಟ್ಕೊಳ್ಳೋಕೆ ಹೋಗಬೇಡಿ, ಅವ್ರಿಗೂ ಸ್ಯಾಚುರೇಟ್ ಆಗಿರುತ್ತೆ. ಆದಷ್ಟು ಆಟಾಡೋಕ್ಕೆ ಬಿಡಿ, ಆಟಾಡ್ಕೊಂಡು ಬರಲಿ ಅವರು. ಆದರೆ ಟೈಮ್ ಇದೆ ಅಂದರೆ ಒಂದು ಅರ್ಧ ಗಂಟೆ ಮಲಗಿಸಿ. ಮಲಗಿಸಿದ್ರೆ ಏನಾಗುತ್ತೆ ಅಂದರೆ ಅವ್ರಿಗೊಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ, ಎದ್ಬಿಟ್ಟು ಓದ್ತಾ ಇರ್ತಾರೆ. ಮತ್ತು ಏನು ಅಂದರೆ ಡೈವರ್ಷನ್ಸ್ನ ಹೇಗೆ ಕಟ್ ಡೌನ್ ಮಾಡಬೇಕು. ಮೇನ್ಲಿ ಎರಡು diversions. First ninety nine ಪರ್ಸೆಂಟೇ mobile phone ಆಯಿತಾ, ಸೆಕೆಂಡು ಫ್ರೆಂಡ್ಸು, ಟಿ ವಿ ಇಂಥವೆಲ್ಲ ಇರುತ್ತೆ. ಸೊ ಮೊಬೈಲ್ ಫೋನ್ನ ಹೆಂಗೆ ಕಟ್ ಡೌನ್ ಮಾಡಬೇಕು ಅಂದರೆ ಏಕ್ದಮ್ ಮೊಬೈಲ್ನ ಕಿತ್ಕೊಂಬಿಡ್ಬೇಡಿ, ಅವ್ರಿಗಿನ್ನ ಸ್ಟ್ರೆಸ್ ಆಗುತ್ತೆ. ಆಮೇಲೆ ಅವರು ಇನ್ನೂ ಹಠ ಬೀಳೋದು ಜಾಸ್ತಿ, ನಾನು ಓದಲ್ಲ ಮಾಡಲ್ಲ ಅಂತ ಹಠ ಬೀಳೋದು ಜಾಸ್ತಿ ಆಗುತ್ತೆ. ಸೊ ಫಸ್ಟಿಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕಿತ್ಕೊಳ್ಳೋಕ್ಕಿಂತ ಟೈಮ್ ಡ್ಯೂರೇಷನ್ ಕೊಡಿ. ಈಗ ಬೇಕಿದ್ರೆ ಇಲ್ಲಿ ನೋಡಿ, ಫೈವ್ ಟು ಸಿಕ್ಸ್ ಅಂತ ಹೇಳಿದ್ನಲ್ಲ, ಫೈವ್ ಟು ಫೈವ್ ಫಿಫ್ಟಿ ಓದಿಸಿ ಇಲ್ಲಿ ಟೆನ್ ಮಿನಿಟ್ಸ್ ನಾನು ಆಟ ಆಡೋಕ್ಕೆ ಕೊಡ್ತೀನಿ ಅಂತ ಹೇಳಿ. ಇಷ್ಟು ನಾನು ಫಿನಿಷ್ ಮಾಡಿದ್ರೆ, ಇಷ್ಟು ನೀನು ಓದೋದು ಫಿನಿಷ್ ಮಾಡಿದ್ರೆ ನಾನು ನಿನಗೆ ಆಟ ಆಡೋಕ್ಕೆ ಕೊಡ್ತೀನಿ. ಮೊಬೈಲಲ್ಲಿ ಗೇಮ್ಸ್ ಆದಷ್ಟು ಅವಾಯ್ಡ್ ಮಾಡಿಸಿ. ಏನಾದ್ರು ವೀಡಿಯೋಸ್ ಆದರೂ ಓಕೆ, ಗೇಮ್ಸಿಂದ ಕೈಯೆಲ್ಲ ಬೆರಳೆಲ್ಲ ನರ್ವ್ಸ್ ಎಲ್ಲ ಹಾಳಾಗುತ್ತೆ, ಮಸಲ್ಸ್ ಎಲ್ಲ ಹಾಳಾಗುತ್ತೆ. ಸೊ ಆದಷ್ಟು ಗೇಮ್ಸ್ನ ಅವಾಯ್ಡ್ ಮಾಡಿ. ವೀಡಿಯೋಸ್ ನೋಡಿದ್ರೆ ಏನಾದರೂ ಆ್ಯನಿಮಲ್ ವೀಡಿಯೋಸು ಏನಾದರೂ ಹಾಕ್ಕೊಡಿ. ಸೊ ಮೊಬ್ ದೊಡ್ಡವ್ರಿಗೂ ಅಷ್ಟೇ ಒಂದು ಟೈಮ್ ಲಿಮಿಟ್ ಇಟ್ಕೊಂಡು ಮೊಬೈಲ್ ನೋಡಿದ್ರೆ ಅವ್ರಿಗೆ ಒಂದು ಇರುತ್ತೆ, ಓಕೆ ಈ ಟಾರ್ಗೆಟ್ ಮುಗಿಸ್ಕೊಂಡು ನಾನು ಮೊಬೈಲ್ ನೋಡ್ಬೋದು, ಒಂಥರ ರಿವಾರ್ಡ್ ಥರ ಆಗುತ್ತೆ ಅದು, ಮೊಬೈಲ್ ನೋಡ್ಬೋದು. ತೀರಾ ಮೊಬೈಲೇ ಮುಟ್ಟಬೇಡ ಅಂದರೆ ಅವರು ಅದರಲ್ಲೇ ಓದೋಕೆ ಕೂತ್ಕೊಂಡ್ರು ಕೂಡ ಮೊಬೈಲ್ ಬಗ್ಗೆನೇ ಥಿಂಕ್ ಮಾಡ್ತಿರ್ತಾರೆ, ಅದು ಕರೆಕ್ಟ್ ಅಲ್ಲ.
ಇಲ್ಲ ಕನ್ವಿನ್ಸ್ ಆಗ್ತಾರೆ, ಮೊಬೈಲ್ ಬೇಡ ಕಣೋ, ಒಂದು ಒಂದು ವಾರ ಬೇಡ ಎಕ್ಸಾಮ್ ಟೈಮಲ್ಲಿ ಅಂದರೆ ಅವ್ರು ಕೇಳ್ತಾರೆ ಅಂದರೆ ಬೆಸ್ಟು ಮೊಬೈಲ್ ಕೊಡದೇ ಇರೋದು. ಬಟ್ ನನ್ನ ಪ್ರಕಾರ ಯಾರೂ ಒಪ್ಪಲ್ಲ. ಸೊ ಅದಕ್ಕೆ ಈ ರೀತಿ ಡ್ಯೂರೇಷನ್ಸ್ನ ಕಡಿಮೆ ಮಾಡ್ಬೋದು, ಡ್ಯೂರೇಷನ್ಸ್ನ ಫಿಕ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಡೈವರ್ಷನ್ಸು ಫ್ರೆಂಡ್ಸು. ಫ್ರೆಂಡ್ಸ್ ನಾವೇನಂತ ಮಕ್ಳು ದೊಡ್ಡ ಮಕ್ಳು ಏನು ಮಾಡ್ಬಿಡ್ತಾರೆ ಅಂದರೆ ಕಂಬೈನ್ಡ್ ಸ್ಟಡಿ ಕಂಬೈನ್ಡ್ ಸ್ಟಡಿ ಅಂತ ಏನು ಓದ್ತಾರೇನೋ, ಮೆಜಾರಿಟಿ ಓದ್ತಾರೇನೋ, ಬಟ್ ಸುಮಾರು ಜನ ಏನು ಅಂದರೆ ಮಾತಾಡಿಕೊಂಡೆ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ ಕಂಬೈನ್ಡ್ ಸ್ಟಡಿ ಅಂದ್ಕೊಂಡು. ಅದಕ್ಕಿಂತ ಸೆಲ್ಫ್ ಸ್ಟಡಿ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ. ಮನೇಲಿ ಕುತ್ಕೊಂಡು one hour, two hours, three hours ಓದ್ಬಿಟ್ಟು ಒಂದು ಹತ್ತು ನಿಮಿಷ ಫೋನಲ್ಲಿ ಮಾತಾಡಿಕೊಂಡು, ನನ್ನ ಸ್ಟೂಡೆಂಟ್ಸ್ ಹಂಗೆ ಮಾಡ್ತಾರೆ, ಫೋನಲ್ಲಿ ಮಾತಾಡ್ಕೋತಾರೆ, ನೀನು ಎಷ್ಟು ಮುಗಿಸಿದ್ಯಾ, ನಾನು ಎಷ್ಟು ಮುಗಿಸಿದ್ದೀನಿ, ಆಮೇಲೆ ಪ್ಲ್ಯಾನ್ ಮಾಡ್ಕೋತಾರೆ, ಕಾಂಪಿಟೇಷನ್ ಮೇಲೆ ಪ್ಲ್ಯಾನ್ ಮಾಡ್ಕೋತಾರೆ. ಅದಕ್ಕೂ ಬೇಕಾದ್ರೆ ಅಲೋ ಮಾಡ್ಕೋಬೋದು. ನೆಕ್ಸ್ಟು Worksheet ಅಂತ ಹೇಳಿದ್ನಲ್ಲ, ನಿಮ್ಗೆ ಇಲ್ಲೇನಾದ್ರು ಯೂಸ್ಫುಲ್ ಆಗಿಲ್ಲ, ನಿಮ್ಮ ಕಂಟೆಂಟ್ಗೆ ಯೂಸ್ಫುಲ್ ಆಗಿಲ್ಲ ಅಂದರೆ ನೀವೇ ಪ್ರಿಪೇರ್ ಮಾಡಿಬಿಡ್ಬೋದು. ಅವ್ರ ಕಂಟೆಂಟ್ ತೊಗೊಳ್ಳಿ, ಅವ್ರ notes ತೊಗೊಳ್ಳಿ, ಕ್ವಶನ್ಸ್ ಬರೀರಿ, ಆನ್ಸರ್ಗೆ ಸ್ಪೇಸ್ ಕೊಡಿ ಮಕ್ಕಳಿಗೆ, ಕ್ವಶನ್ ಬರೀರಿ, ಆನ್ಸರ್ಗೆ ಸ್ಪೇಸ್ ಕೊಡಿ. ಈ ರೀತಿ ಒಂದು ಪೇಜ್ ಒಂದಿಷ್ಟು ಶೀಟ್ಸ್ನ ತೊಗೊಳ್ಳಿ ಫ್ರೆಂಡ್ಸ್. ಹಳೆಯ ಬುಕ್ಸ್ದು ಏನಾದ್ರು ಇದ್ದರೆ ಅಥವಾ ಬುಕ್ಸ್ ಯಾವುದು ಇಲ್ಲ ಅಂದರೆ ಒಂದು ಎ ಫೋರ್ ಶೀಟ್ಸ್ ತೊಗೊಳ್ಳಿ. ಮಕ್ಳಿಗೆ ಆದಷ್ಟು ರೂಲ್ಡ್ ಪೇಪರೇ ಕೊಡಿ. ದೊಡ್ಡ ಮಕ್ಕಳು ಯಾವ್ದಾನ ಓಕೆ, ಅವರೇನೇ ಬರೆದು ಬರೆದು ಪ್ರಾಕ್ಟೀಸ್ ಮಾಡ್ಬೋದು. ಕೀವರ್ಡ್ಸ್ ಹೆಂಗೆ ಬರೆಯೋದು ಅಂತ ಹೇಳ್ತೀನಿ ನೋಡಿ. ಈಗ for example, there are two types of nucleophilic substitution reactions ಅಂತ ಇರುತ್ತೆ ಅಂತ ತಿಳ್ಕೊಳ್ಳಿ. S N one and S N two ಅಂತ ನಮ್ದು ಕೆಮಿಸ್ಟ್ರಿಲಿ ಇರುತ್ತೆ, ಆಯಿತಾ? ಆ ಥರ ಇದ್ದಾಗ ಆಮೇಲೆ there are four colligative properties ಅಂತ ಇರುತ್ತೆ. ಓ ರಿವೈಸ್ ಮಾಡಬೇಕಾದ್ರೆ ಫೋರ್ ಅಂತ ಬರ್ಕೊಳ್ಳೋದು. ಯಾವ್ದ್ಯಾವ್ದು colligative properties, elevation in boiling point, depression in freezing point, osmotic pressure ಮತ್ತು relative lowering of vapour pressure. ಈ ರೀತಿ ಶಾರ್ಟ್ಕಟ್ಸ್ ಆಗಿ ಬರ್ಕೊಳ್ಳೋವಂಥದ್ದು, ಆಯಿತಾ? ಸೊ ಈಗ ಫಾರ್ ಎಕ್ಸಾಂಪಲು ಕೆ ಹೆಚ್ ಅಂತ ಇರುತ್ತೆ. ಕೆ ಹೆಚ್ ಜಾಸ್ತಿ ಆದರೆ ಸಾಲ್ಯುಬಿಲಿಟಿ ಕಡಿಮೆ ಆಗುತ್ತೆ. ಇದು ಈ ಥರದ್ದೆಲ್ಲ ಒಂದಿರುತ್ತೆ. ಇದನ್ನು ಕೀವರ್ಡ್ಸ್ನ ಸೈಡಲ್ಲಿ ಬರ್ಕೊಳ್ಳೋದು. ಫುಲ್ಲು ಸೆಂಟೆನ್ಸ್ ಬರ್ಕೊಳ್ಳೋ ಬದಲು ಈ ಥರ ಒಂದು ಟೆಕ್ಸ್ಟ್ ಬುಕ್ ಇದೆ ಅಂದರೆ ಸೈಡಲ್ಲಿ ಬರ್ಕೊಳ್ಳೋದು. ಈ ಕಡೆ ಜಾಗ ಇರುತ್ತಲ್ಲ, ಇದು ಈ ಕಡೆ ಜಾಗ ಇರುತ್ತಲ್ಲ, ಅಲ್ಲೆಲ್ಲ ಕೀವರ್ಡ್ಸ್ ಬರ್ಕೊಳ್ಳೋವಂಥದ್ದು. ಆಮೇಲೆ ಎಲ್ಲದಕ್ಕೂ ನ್ಯೂಮೋನಿಕ್ಸ್ ಇಟ್ಕೋತಾರೆ. ನಾನು ಇನ್ನೊಂದು ಸ್ಟೂಡೆಂಟು ಎಲ್ಲದಕ್ಕೂ ನ್ಯೂಮೋನಿಕ್ಕು. ಏನಾದರೂ ಬಾಯ್ಲಿಂಗ್ ಪಾಯಿಂಟ್ ಇದೆ, ಈಗ ಹಂಡ್ರೆಡ್ ಡಿಗ್ರಿ ಇದೆ, ಒನ್ ಟ್ವೆಂಟಿ ಡಿಗ್ರಿ ಇದೆ, ತರ್ಟಿ ತ್ರೀ ಹಂಡ್ರೆಡ್ ಡಿಗ್ರಿ ಇದೆ, ಫೈವ್ ಹಂಡ್ರೆಡ್ ಡಿಗ್ರಿ ಇದೆ, ಇದಕ್ಕೆಲ್ಲ ಒಂದು ಬಾಯ್ಲಿಂಗ್, ಇದಕ್ಕೆಲ್ಲ ಒಂದು ನ್ಯೂಮೋನಿಕ್ ಇಟ್ಕೋತಾನೆ, ಒನ್ ಒನ್ ತ್ರೀ ಫೈವ್ ಅಂತನೋ. ನ್ಯೂಮೋನಿಕ್ ಅಂದರೆ ನಾವು ಏನು ನೆನ್ಪಿಟ್ಕೋಬೇಕು ಅದನ್ನು ಒಂದು ಶಾರ್ಟ್ಕಟ್ ಮಾಡಿಕೊಂಡು ನೆನ್ಪಿಟ್ಕೊಳ್ಳೋದಕ್ಕೆ ನ್ಯೂಮೋನಿಕ್ಸ್ ಅಂತ ಹೇಳ್ತೀವಿ. ಆ ರೀತಿ ಏನಾದರೂ ಟೆಕ್ನಿಕ್ಕು. ಸೊ ಇದನ್ನೆಲ್ಲ ಫಾಲೋ ಮಾಡಿದ್ರೆ ಅವ್ರಿಗೆ ಒಂದು ರೊಟೀನ್, ಈ ಟೈಮಿಗೆ ನಾನು ಓದಬೇಕು, ಈ ಟೈಮಿಗೆ ನಾನು ಊಟ ಮಾಡಬೇಕು, ಈ ಟೈಮಿಗೆ ಮಲ್ಕೋಬೇಕು ಅಂತ ಒಂದು ರೊಟೀನ್ ಸೆಟಪ್ ಮಾಡಿಬಿಡಿ. ಆ ರೊಟೀನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಡೈಲಿ ಆ ಟೈಮ್ ಬಂದಿದ ತಕ್ಷಣ ಅವ್ನು ಓದ್ಕೋಬೇಕು, ಇಂಟ್ರೆಸ್ಟಿಂಗ್. ಆಮೇಲೆ ತುಂಬ ಸ್ಟ್ರಿಕ್ಟಾಗಿರೋಕ್ಕೆ ಹೋಗಬೇಡಿ, ತುಂಬ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ನಾನು ಇಲ್ಲಿ ನೋಡ್ಕೊಂಡಿದ್ದೀನಿ ನನ್ನ ಮಕ್ಳಿಗೆ ತುಂಬ ಸ್ಟ್ರಿಕ್ಟ್ ಮಾಡಿದ್ರೆ ಅವಳು ಒಂಥರ ಅನೀಸಿ ಎದ್ರುಕೊಂಡು ಕೂತಿರ್ತಾಳೆ, ಬಟ್ ಅನೀಸಿ ಫೀಲ್ ಮಾಡ್ತಾಳೆ. ನಕ್ಕೊಂಡು ಸ್ವಲ್ಪ ಜೋಕ್ ಮಾಡಿಕೊಂಡು ಒಂದು ಆನ್ಸರ್ ಹೇಳಿದ ತಕ್ಷಣ ಕ್ಲ್ಯಾಪ್ಸ್ ಹೊಡೆದು, ದೊಡ್ಡವ್ರಿಗೂ ಅಷ್ಟೇ ಎಷ್ಟು ಕಷ್ಟಪಡ್ತಿದ್ಯಾ ಪ್ಲೀಸ್ ಇನ್ನು ಸ್ವಲ್ಪ ಎಫರ್ಟ್ ಹಾಕಿ ಅಂತ ಅವ್ರದ್ದು ಎನ್ಕರೇಜ್ಮೆಂಟ್ ಮಾಡಿಕೊಂಡು ಅವ್ರ ಕಾನ್ಫಿಡೆನ್ಸ್ನ ತುಂಬ್ತಾ. ಈ ರೀತಿ ಪೇರೆಂಟ್ಸ್ ರೋಲು ಈಸಿ ಇಲ್ಲ ಆ್ಯಕ್ಚುಲಿ. ಈ ಥರ ವೀಡಿಯೋದಲ್ಲಿ ಎಷ್ಟೇ ಹೇಳಿದ್ರೂ ಸಾಲದು. ನೀವು ನೋಡಿ ನಿಮ್ಮ ಮಗುಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ಹತ್ತಿರದಿಂದ ಮಾತಾಡಿ. ಎಸ್ಪೆಷಲಿ ದೊಡ್ಡ ಮಕ್ಳ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಅವ್ರಿಗೂ ಎಷ್ಟೋ ರಿಲ್ಯಾಕ್ಸ್ ಆಗುತ್ತೆ. ತುಂಬ ಡಲ್ಲಿದ್ರೂ ಪರವಾಗಿಲ್ಲ, ತುಂಬ ಪೆ ದೊಡ್ಡ ಟಾರ್ಗೆಟ್ ಇಡೋಕ್ಕೆ ಹೋಗಬೇಡಿ. ಪಾಸಿಂಗ್ ಆಗು ಸಾಕು, ಟ್ರೈ ಮಾಡು, ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ತೆಗಿ, ಇಲ್ಲಾಂದರೆ ಒಂದು ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ತೆಗಿ. ಈ ರೀತಿ ಒಂದು ಎನ್ಕರೇಜ್ಮೆಂಟ್ ಮಾಡ್ತಾಯಿದ್ರೆ ಪಾಪ ಎಷ್ಟೋ ಮಕ್ಕಳು ಬದುಕೋತಾರೆ. ಆಮೇಲೆ ಇಂಟ್ರೆಸ್ಟಿಂದ ಓದ್ಕೋತಾರೆ. ಯಾರೂ ಏನು ಡಲ್ ಇರಲ್ಲ. ಎಕ್ಸಾಮ್ ಬರ್ತಾ ಬರ್ತಾ ಎಲ್ಲರಿಗೂ ಒಂದು ಜವಾಬ್ದಾರಿ ಅನ್ನೋದು ಬಂದೇ ಬರುತ್ತೆ. ತೀರಾ ಬಂದಿಲ್ಲ ಅಂದರೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳಿ. ನೀವು ತುಂಬ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ನಮ್ಮ ಎಸ್ಪೆಷಲಿ ತಾಯಂದರು ತುಂಬ ಟೆನ್ಷನ್ ತೊಗೋತಾರೆ. ಟೆನ್ಷನ್ ತೊಗೊಂಡ್ರೆ ಯಪ್ಪ ಯಾವಾಗ ಮುಗಿಯುತ್ತೋ ಎಕ್ಸಾಮು ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ಆ ಥರ ಟೆನ್ಷನ್ ತೊಗೋಬೇಡಿ. ನೀವು ಆ ಪ್ರಾಸೆಸ್ನ ಎಂಜಾಯ್ ಮಾಡಿ. ಎಕ್ಸಾಮ್ ಬರ್ತಿದೆ ಅಂದರೆ ಇದೊಂದು ದೊಡ್ಡ ಟೆನ್ಷನ್ನು ಪೇರೆಂಟ್ಸ್ಗೆ. ಯಪ್ಪ ಯಾವಾಗ ಮುಗಿಯುತ್ತೋ, ನನ್ನ ಮಗು ಬರ್ ಬರೆಯುತ್ತೋ ಇಲ್ವೋ. ಎಕ್ಸಾಮೇ ಫೈನಲ್ ಡೆಸ್ಟಿನೇಷನ್ ಅಲ್ಲ. ಅದ್ರಲ್ಲಿ ಬಂದಿದ ತಕ್ಷಣ ಅವನೇನೋ ಕಲೆಕ್ಟ್ರ್ ಆಗ್ತಾನೆ ಅಂತನಲ್ಲ, ಬಂದಿಲ್ಲ ಅಂದರೆ ಅವನೇನೋ ಯಾವ ಕೆಲಸಕ್ಕೂ ಫಿಟ್ ಆಗಲ್ಲ ಅಂತಲ್ಲ. ಯಾವ ಕೆಲಸ ಹೇಳೋಕ್ಕೂ ಇಷ್ಟ ಇಲ್ಲ, ಎಲ್ಲ ಕೆಲಸಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಸೊ ಅದಕ್ಕೇ ತುಂಬ ಸ್ಟ್ರೆಸ್ ತೊಗೊಳಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ. ರೆಸ್ಟು ನಾವು ಎಷ್ಟೇ ಟ್ರೈ ಮಾಡಿದ್ರು ಮಾರ್ಕ್ಸ್ ಹೋಗಬೇಕು ಅಂತಿದ್ರೆ ಹೋಗೇ ಹೋಗುತ್ತೆ. ಬಟ್ ಎಫರ್ಟ್ಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ನಿಮ್ಮ ಸಪೋರ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಸೊ ಆಗ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Part one video description ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆಮೇಲೆ ಇದರದ್ದು ವೆಬ್ಸೈಟನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ಯೂಸ್ ಆದರೆ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇಷ್ಟು ಎರಡು ದಿನದ ಕಂಟೆಂಟು ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನು. ಮತ್ತು ಯಾವ್ದಾರ ಪ್ರೇ ಪೇರೆಂಟಿಗೆ ಯೂಸ್ ಆಗುತ್ತೆ ಇದು ಅಂತ ಅಂದ್ಕೊಂಡ್ರೆ ಅವ್ರಿಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಟಾಪಿಕ್ಸ್ನ ಕಮೆಂಟ್ ಮಾಡಿ. ನನಗೆ ಈ ಟಾಪಿಕ್ ಮೇಲೆ ವೀಡಿಯೋ ಬೇಕು ಅಂದರೆ ಆ ಟಾಪಿಕ್ ಮೇಲೆ ನಾನು ವೀಡಿಯೋ ಮಾಡ್ತೀನಿ. ಓಕೆನಾ? ನಮಸ್ಕಾರ, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಎಂಜಾಯ್ ಮಾಡಿ, ಓದಿಸೋದನ್ನು ಎಂಜಾಯ್ ಮಾಡಿದ್ರೆ ನೀವು ಸೇಫು, ಅವರೂ ಪಾಪ ಚೆನ್ನಾಗಿ ಓದ್ತಾರೆ. ನಮಸ್ಕಾರ.